ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಕರ್ನಾಟಕದಲ್ಲಿ ಈಗ ಜಾತಿ ಗಣತಿಯ ವರದಿ ಬಹಿರಂಗವಾಗಿದೆ. ರಾಜ್ಯದಲ್ಲಿ ಈಗ ಜಾತಿ ಗಣತಿ ಲೆಕ್ಕಾಚಾರ ಅಧಿಕೃತವಾಗಿದೆ. ಈ ಜಾತಿ ಗಣತಿಯ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಸಮುದಾಯ ಅಂದರೆ ಅದು ಮುಸ್ಲಿಂ ಸಮುದಾಯ ಆಗಿರುತ್ತದೆ. ಮುಸ್ಲಿಮರು ಎಪ್ಪತ್ತೆರಡು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಹೊಂದಿದ್ದಾರೆ. ಪರಿಶಿಷ್ಟ ಜಾತಿ ಎಸ್ ಸಿ ಅವರು ಒಂದು ಪಾಯಿಂಟ್ ಒಂಬತ್ತು ಕೋಟಿ ಜನಸಂಖ್ಯೆ ಹೊಂದಿದ್ದಾರೆ. ಪರಿಶಿಷ್ಟ ಪಂಗಡದವರು ಎಸ್ ಟಿ ಅವರು ನಲವತ್ತೆರಡು ಪಾಯಿಂಟ್ ಎಂಬತ್ತೊಂದು ಲಕ್ಷ ಜನಸಂಖ್ಯೆ ಹೊಂದಿದ್ದಾರೆ. ಲಿಂಗಾಯತ ಸಮುದಾಯದಲ್ಲಿ ಅರವತ್ತಾರು ಲಕ್ಷ ಜನಸಂಖ್ಯೆ ಹೊಂದಿದ್ದಾರೆ. ವೀರಶೈವ ಲಿಂಗಾಯತದಲ್ಲಿ ಹತ್ತು ಲಕ್ಷ ಜನಸಂಖ್ಯೆ ಹೊಂದಿದ್ದಾರೆ. ಒಕ್ಕಲಿಗರಲ್ಲಿ ಅರವತ್ತೊಂದು ಲಕ್ಷ ಜನಸಂಖ್ಯೆ ಹೊಂದಿದ್ದಾರೆ. ಕುರುಬರು ನಲವತ್ನಾಲ್ಕು ಲಕ್ಷ ಜನಸಂಖ್ಯೆ ಹೊಂದಿದ್ದಾರೆ. ಬಣಜಿಗರು ಹತ್ತು ಲಕ್ಷ ಜನಸಂಖ್ಯೆ ಹೊಂದಿದ್ದಾರೆ. ಕ್ರಿಶ್ಚಿಯನ್ನವರು ಒಂಬತ್ತು ಲಕ್ಷ ಜನಸಂಖ್ಯೆ ಹೊಂದಿದ್ದಾರೆ. ಈ ವರದಿಯಲ್ಲಿ ವಿಶಿಷ್ಟವಾದ ಅಂಶವೇನೆಂದರೆ ಪರಿಶಿಷ್ಟ ಜಾತಿ ಸಮುದಾಯದಲ್ಲಿ ನೂರ ಒಂದು ಜಾತಿಗಳಿರುವ ಕಾರಣ ಈ ವರ್ಗವನ್ನು ಏಕಜಾತಿಯಾಗಿ ಪರಿಗಣಿಸಲು ಸಾಧ್ಯವಿಲ್ಲ ಎನ್ನಲಾಗಿದೆ. ಆದರೆ ಮುಸ್ಲಿಂ ಸಮುದಾಯಕ್ಕೆ ಮಾತ್ರ ಒಂದು ಸಮುದಾಯವೆಂದು ಪರಿಗಣಿಸಿ ಮೊದಲ ಸ್ಥಾನ ನೀಡಲಾಗಿದೆ. ಇದೇ ವರದಿಯಲ್ಲಿ ಲಿಂಗಾಯತ ಸಮುದಾಯವನ್ನು ಎರಡು ಜಾತಿಗಳಾಗಿ ವಿಂಗಡಿಸಲಾಗಿದೆ. ಲಿಂಗಾಯತರಲ್ಲಿ ಅರವತ್ತಾರು ಲಕ್ಷ ಜನಸಂಖ್ಯರಿದ್ದಾರೆ ಮತ್ತು ವೀರಶೈವ ಲಿಂಗಾಯತರಲ್ಲಿ ಹತ್ತು ಲಕ್ಷ ಜನಸಂಖ್ಯರಿದ್ದಾರೆ. ಇವೆಲ್ಲ ಸೇರಿ ಪ್ರವರ್ಗ ಮೂರು ಬಿ ಅಡಿಯಲ್ಲಿ ಎಂಬತ್ತೊಂದು ಲಕ್ಷ ಜನಸಂಖ್ಯರಿದ್ದಾರೆ. ಪ್ರವರ್ಗ ಟು ಎ ಕುರುಬರು ಸೇರಿದಂತೆ ವಿವಿಧ ಸಮುದಾಯದಲ್ಲಿ ಎಪ್ಪತ್ತೇಳು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ಜನಸಂಖ್ಯರಿದ್ದಾರೆ. ಮತ್ತೆ ಪ್ರವರ್ಗ ತ್ರೀ ಎಯಲ್ಲಿ ಒಕ್ಕಲಿಗರು ಮತ್ತು ಉಪಜಾತಿಗಳು ಸೇರಿ ಎಪ್ಪತ್ತೆರಡು ಪಾಯಿಂಟ್ ತೊಂಬತ್ತೊಂಬತ್ತು ಲಕ್ಷ ಜನಸಂಖ್ಯರಿದ್ದಾರೆ. ಮತ್ತೆ ಪ್ರವರ್ಗ ಒನ್ ಎ ಮತ್ತು ಒನ್ ಬಿ ಸೇರಿ ಒಂದು ಪಾಯಿಂಟ್ ಏಳು ಕೋಟಿ ಜನಸಂಖ್ಯರಿದ್ದಾರೆ. ಅಷ್ಟೇ ಅಲ್ಲದೆ ಅಲೆಮಾರಿ ಸಮುದಾಯಗಳನ್ನು ಈಗ ಪ್ರವರ್ಗ ಟು ಎ ಇಂದ ತೆಗೆದು ಪ್ರವರ್ಗ ಒನ್ನರ ವ್ಯಾಪ್ತಿಗೆ ತರುವ ಮೂಲಕ ಹೊಸ ವರ್ಗೀಕರಣ ನಡೆಯುತ್ತಿದೆ. ಸ್ನೇಹಿತರೆ, ವಿಷಯವನ್ನು ಆದಷ್ಟು ಸರಳವಾಗಿ ಹೇಳಲು ಪ್ರಯತ್ನ ಪಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.